ಸಂಗಮದೇವ. ವಿಶ್ವಗುರು ಬಸವಣ್ಣನವರು ಹಾಗೂ ನಂದೀಶ್ವರನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಕವನದ ಶೀರ್ಷಿಕೆ ಧರ್ಮದಿಂದ ಬದುಕುನ್ರಿ. ಚಂದದ ಜೋಡೆತ್ತ ದುಡಿತಾವ ನೊಗ ಹೊತ್ತ, ಚಂದದ ಜೋಡೆತ್ತ ದುಡಿತಾವ ನೊಗ ಹೊತ್ತ, ಮೂಕ ಜೀವಿಗಳವು ಹಿಂಸೆ ಮಾಡಬ್ಯಾಡ್ರಿ ನೀವು, ಮೂಕ ಜೀವಿಗಳವು ಹಿಂಸೆ ಮಾಡಬ್ಯಾಡ್ರಿ ನೀವು. ಆಧುನಿಕತೆಯ ಬೆನ್ನು ಹತ್ತಬ್ಯಾಡ್ರಿ, ಎತ್ತುಗಳ ಬದಿಗೊತ್ತಬ್ಯಾಡ್ರಿ. ಆಧುನಿಕತೆಯ ಬೆನ್ನು ಹತ್ತಬ್ಯಾಡ್ರಿ, ಎತ್ತುಗಳ ಬದಿಗೊತ್ತಬ್ಯಾಡ್ರಿ. ತಿಳಿದವರು ನೀವ ನೋಡ್ರಿ, ಎತ್ತುಗಳ ಸಂತತಿ ಕಾಪಾಡ್ರಿ. ತಿಳಿದವರು ನೀವೇ ನೋಡ್ರಿ, ಎತ್ತುಗಳ ಸಂತತಿ ಕಾಪಾಡೋಣ್ರಿ. ಬರದಿದ್ರೇನಂತ್ರಿ ಹೆಚ್ಚಿಗೆ ಆದಾಯ, ಮರಿಬ್ಯಾಡ್ರಿ ಹಿಂದಿನ ಸಂಪ್ರದಾಯ. ಬರದಿದ್ರೇನಂತ್ರಿ ಹೆಚ್ಚಿಗೆ ಆದಾಯ, ಮರಿಬ್ಯಾಡ್ರಿ ಹಿಂದಿನ ಸಂಪ್ರದಾಯ. ದೈವದ ಮುಂದ ನಡಿದುಲ್ರಿ ಯಾರ ಉಪಾಯ, ದೈವದ ಮುಂದ ನಡಿದುಲ್ರಿ ಯಾರ ಉಪಾಯ. ಆಧುನಿಕತೆಗೆ ಕಟ್ಟು ಬಿದ್ದರೆ ತಪ್ಪಿದ್ದಲ್ಲ ಅಪಾಯ, ಆಧುನಿಕತೆಗೆ ಕಟ್ಟು ಬಿದ್ರ ತಪ್ಪಿದ್ದಲ್ರಿ ಅಪಾಯ. ಚಂದದ ಜೋಡೆತ್ತ ದುಡಿತಾವ ನೊಗ ಹೊತ್ತ, ಮೂಕ ಜೀವಿಗಳವು ಹಿಂಸೆ ಮಾಡಬ್ಯಾಡ್ರಿ ನೀವು, ಮೂಕ ಜೀವಿಗಳವು ಹಿಂಸೆ ಮಾಡಬ್ಯಾಡ್ರಿ ನೀವು. ಧರ್ಮಕ್ಕೆ ತಲೆಬಾಗೂನ್ರಿ, ಮೂಕ ಪ್ರಾಣಿಗಳ ರಕ್ಷಣಾ ಮಾಡೋಣ್ರಿ. ಧರ್ಮಕ್ಕೆ ತಲೆಬಾಗೂನ್ರಿ, ಮೂಕ ಪ್ರಾಣಿಗಳ ರಕ್ಷಣಾ ಮಾಡೋಣ್ರಿ. ದಯದಿಂದ ಬದುಕು ಮಾಡೋಣ್ರಿ, ಎತ್ತುಗಳ ಋಣ ಮುಟ್ಸೂನ್ರಿ. ದಯದಿಂದ ಬದುಕು ಮಾಡೋಣ್ರಿ, ಎತ್ತುಗಳ ಋಣ ಮುಟ್ಸೂನ್ರಿ. ಚಂದದ ಜೋಡೆತ್ತ ದುಡಿತಾವ ನೊಗ ಹೊತ್ತ, ಚಂದದ ಜೋಡೆತ್ತ ದುಡಿತಾವ ನೊಗ ಹೊತ್ತ, ಮೂಕ ಜೀವಿಗಳವು ಹಿಂಸೆ ಮಾಡಬ್ಯಾಡ್ರಿ ನೀವು, ಮೂಕ ಜೀವಿಗಳವು ಹಿಂಸೆ ಮಾಡಬ್ಯಾಡ್ರಿ ನೀವು. ಏನಿದ್ರ ಏನೈತ್ರಿ, ಎಲ್ಲರೂ ಒಂದಿನ ಹೋಗುದೈತ್ರಿ. ಏನಿದ್ರ ಏನೈತ್ರಿ, ಎಲ್ಲರೂ ಒಂದಿನ ಹೋಗುದೈತ್ರಿ. ಇರುದ್ರಾಗ ಪುಣ್ಯ ಮಾಡುನ್ರಿ, ಎತ್ತಿನ ಸಂತತಿಯನ್ನು ಕಾಪಾಡೋಣ್ರಿ. ಇರುದ್ರಾಗ ಪುಣ್ಯ ಮಾಡೋಣ್ರಿ, ಹೌದು ಅನ್ಸ್ಕೊಂಡು ಹೋಗ್ಬಿಡೋಣ್ರಿ. ಚಂದದ ಜೋಡೆತ್ತ ದುಡಿತಾವ ನೊಗ ಹೊತ್ತ, ಎತ್ತುಗಳ ಸಂತತಿಯನ್ನು ಕಾಪಾಡ್ಕೊಂಡು ಹೋಗೋಣ ಅಂಥೇಳಿ ನನ್ನೊಂದೆರಡು ಮಾತು ಮುಗಿಸ್ತೀನಿ.